मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ನಾವು ತರ್ತಾ ಇರ್ತಕ್ಕಂಥ ಚರ್ಚೆ ಏನು ಅಂತಂದ್ರೆ, ಕರ್ನಾಟಕ ಸರ್ಕಾರ ಈ ಇವತ್ತಿನ ಒಂದು ಸಚಿವ ಸಂಪುಟದಲ್ಲಿ ಒಂದು ಜಾತಿ ಗಣತಿಯನ್ನ ಆ, ವಿಚಾರನ ಪ್ರಮುಖವಾಗಿ ತೆಗೆದುಕೊಳ್ತಕ್ಕಂಥ ಸಾಧ್ಯತೆ ಇದೆ ಅಂತ ಹೇಳಿ ತಿಳಿದು ಬಂದಿದೆ. ನಿನ್ನೆ ಏನು ಗುಜರಾತ್ ಅಲ್ಲಿ ನಡೆದಂತಹ ಕಾಂಗ್ರೆಸ್ ಸಮಾವೇಶದಲ್ಲಿ ಆ ಜಾತಿ ಗಣತಿಯನ್ನು ಈಗಾಗಲೇ ತೆಲಂಗಾಣ ರಾಜ್ಯದಲ್ಲಿ ಜಾತಿ ಗಣತಿ ನಡೆಸಲಾಗಿದೆ, ಅದರ ಮಾಹಿತಿಯನ್ನ ಬಿಡಬೇಕು ಮತ್ತು ಕರ್ನಾಟಕ ಸರ್ಕಾರದಲ್ಲೂ ಇದರ ಮಾಹಿತಿಯನ್ನ ಬಿಡಬೇಕು ಅಂತ ಹೇಳಿ ಆ ಒಂದು ಹೈಕಮಾಂಡ್ ಈ ಸರ್ಕಾರಕ್ಕೆ ಆದೇಶನ ಕೊಟ್ಟಿದೆ. ಈ ಜಾತಿ ಗಣತಿಯನ್ನ ಪಬ್ಲಿಕ್ ಮಾಡೋದ್ರಿಂದ ಕರ್ನಾಟಕ ಸರ್ಕಾರದ ಸ್ಥಿತಿಗತಿ ಮತ್ತು ರಾಜ್ಯದ ರಾಜಕಾರಣದ ಮೇಲೆ ಏನ್ ಪರಿಣಾಮ ಬೀರುತ್ತೆ ಮತ್ತೆ ಇದನ್ನ ಹಿಂದುಳಿದ ಸಂಘಟನೆಗಳು ಮತ್ತು ವ್ಯಕ್ತಿಗಳು ಇದನ್ನ ಹೇಗ್ ನೋಡ್ತಾರೆ ಅಂತ ಹೇಳಿ ಕಾಂಗ್ರೆಸ್ನ ವಕ್ತಾರರಂತಹ ವೆಂಕಟೇಶ್ ಅವರನ್ನ ಮಾತಾಡ್ಸೋಣ. ನಮಸ್ಕಾರ ಸರ್.
ನಮಸ್ಕಾರ.
ಹಾ ಸರ್, ಇವತ್ತು ಜಾತಿ ಗಣತಿ ಬಗ್ಗೆ ಒಂದು ಪ್ರಮುಖ ನಿರ್ಧಾರ ತೆಗೆದುಕೊಳ್ತಾರೆ ಅಂತ ನಾನು ತಿಳಿದು ಬಂದಿದೆ, ತಾವೇನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಜಾತಿ ಗಣಗಣತಿ ಬಗ್ಗೆ ರಾಜಕೀಯ ದೃಷ್ಟಿನಲ್ಲಿ ನೋಡಬಾರ್ದು ಇದನ್ನ.
ಹ್ಮ್ ಹಾ ಹಾ
ಜಾತಿ ಗಣತಿ ಅದು ಸರ್ಕಾರ ಕಾಂತರಾಜ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಮಾಡಿ ಬಹಳಷ್ಟು ಹಣ ವೆಚ್ಚ ಮಾಡಿ ಒಂದು ವರದಿ ಸರ್ಕಾರದ ಮುಂದಿದೆ.
ಹ್ಮ್ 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 ಹ್ಮ್
ಅದಾದ ನಂತರ ಜಯಪ್ರಕಾಶ್ ಹೆಗ್ಡೆ ಅವರು ಕೂಡ ಅಧ್ಯಕ್ಷರಾಗಿ ಸರ್ಕಾರಕ್ಕೆ ವರದಿಯನ್ನ ಅವರು ಸಲ್ಲಿಸಿದ್ದಾರೆ.
ಹ್ಮ್ Yes sir.
ಪ್ರಥಮವಾಗಿ ಆ ವರದಿಲಿ ಏನಿದೆ ಅಂತ ಹೇಳಿ ಜನಸಾಮಾನ್ಯ ತಿಳ್ಕೋಬೇಕಾಗಿದೆ.
ಹ್ಮ್
ಹಾಗಾಗಿ ಆ ವರದಿಯನ್ನ ಬಿಡುಗಡೆ ಮಾಡತಕ್ಕಂಥದ್ದು ಸರ್ಕಾರದ ಕರ್ತವ್ಯ
ಹ್ಮ್ ಹ್ಮ್
ಒಂದನೇದು.
ಹ್ಮ್
ಎರಡನೇದಾಗಿ ಹಿಂದುಳಿದ ವರ್ಗಗಳಿಗೆ ಸೌಲಭ್ಯವನ್ನ ಕಲ್ಪಿಸಿಕೊಡ್ತಕ್ಕಂಥದ್ದನ್ನ ರಾಜಕೀಯವಾಗಿ ನೋಡಬಾರ್ದು.
ಹ್ಮ್ ಹ್ಮ್ ಹ್ಮ್
ಬಹುಮುಖ್ಯವಾದದ್ದು ಇದನ್ನ.
ಹ್ಮ್
ಯಾವುದೇ ಒಂದು ಜಾತಿ ಗಣಗತಿಯ ವರದಿಗಳನ್ನ ನಾವು ರಾಜಕೀಯ ರಾಜಕೀಯ ದೃಷ್ಟಿಯಿಂದ ನೋಡೋದು ಅದು ಸರಿಯಾದಂತ ಕ್ರಮ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ರಾಜ್ಯಾಂಗದತ್ತವಾಗಿ ಅದನ್ನ ಜಾತಿ ಗಣತಿ ಮಾಡಬೇಕು ಅಂತೇಳಿ ನಮ್ಮ ಸಂವಿಧಾನದಲ್ಲಿ ನಾವು ಅದನ್ನ ಅಳವಡಿಸ್ಕೊಂಡಿದ್ದೇವೆ.
ಹ್ಮ್
ಅದರ ಮೂಲ ಉದ್ದೇಶ ಏನಪ್ಪಾ ಅಂದ್ರೆ, ಯಾರು ನಿರ್ಲಕ್ಷಿತ ಜನ ಇದ್ದಾರೆ ಅವ್ರಿಗೆ ಒಂದು ಅವಕಾಶವನ್ನ ಕಲ್ಪಿಸ್ಕೊಡ್ಬೇಕು, ಅವರು ಕೂಡ ಮುಖ್ಯವಾಹಿನಿಗೆ ಬರಬೇಕು ಅನ್ನೋದೇ ಒಂದು ಉದ್ದೇಶ ಅಷ್ಟೇ.
ಹ್ಮ್ ಹ್ಮ್
ಅದು ಸಾಮಾಜಿಕ ನ್ಯಾಯದ ತತ್ವದಡಿ ಬರುತ್ತೆ.
Yes sir. ಈಗ ಈಗ ಕ್ಯಾಬಿನೆಟ್ ಅಲ್ಲಿ ಇದು ಪಾಸ್ ಅಂದ್ರೆ ಅದನ್ನ ಒಪ್ಕೊಂಡ್ರೆ, ಈಗ ಸರ್ಕಾರ ಒಪ್ಕೊಂಡು ಅದನ್ನ ಪಬ್ಲಿಕ್ ಮಾಡುತ್ತಾ ಅಥವಾ ಇಲ್ಲ ಇನ್ನೊಂದು ಸಬ್ ಕಮಿಟಿ ಮಾಡ್ತೀವಿ ಮತ್ತೆ ನೋಡ್ತೀವಿ ಈ ತರ ಏನೋ ಅದನ್ನ ಮತ್ತೆ ಕೋಲ್ಡ್ ಸ್ಟೇ ಸ್ಟೋರೇಜ್ ಹಾಕ್ತಕ್ಕಂತ ಸಾಧ್ಯತೆ ಇದೆಯಾ?
ಹಾ ಹಾ ಅದು ಸರ್ಕಾರದ ವಿವೇಚನೆಗೆ ಬಿಟ್ಟಂತದ್ದು.
ಹ್ಮ್ ಹ್ಮ್
ಉಪಸಮಿತಿ ಮಾಡ್ಬೇಕಾ, ನೇರವಾಗಿ ಪಬ್ಲಿಷ್ ಮಾಡ್ಬೇಕಾ, ನೇರವಾಗಿ ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡ್ಬೇಕಾ, ಇದು ಸರ್ಕಾರದ ವಿವೇಚನೆಗೆ ಬಿಟ್ಟಂತ ವಿಚಾರ ಒಂದನೇದು.
ಹ್ಮ್ ಹ್ಮ್ ಎಸ್ ಸರ್. ಹ್ಮ್ ಹ್ಮ್
ಎರಡನೇದಾಗಿ ತಮ್ಗೆ ಹೇಳ್ತೀನಿ, ಪ್ರಸ್ತುತ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಮೀಸಲಾತಿ ಅವೈಜ್ಞಾನಿಕವಾದಂಥ ಮೀಸಲಾತಿ.
ಹ್ಮ್ ಹ್ಮ್ ಎಸ್ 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 ಹ್ಮ್
ದಯವಿಟ್ಟು ಇದನ್ನ ತಾವು ತಿಳ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ, ದೇವರಾಜ ಅರಸು ಒಬ್ರು ವಿಧಾನಸಭೆಯಲ್ಲಿ ಹಾವನೂರು ವರದಿ ಆಯೋಗವನ್ನ ಮಂಡಿಸಿ
ಹ್ಮ್ ಹ್ಮ್ ಹ್ಮ್
ಅದು ಸಾಮಾಜಿಕ ನ್ಯಾಯವನ್ನ ಎತ್ತಿ ಹಿಡಿದಂಥದ್ದು. ವೈಜ್ಞಾನಿಕವಾಗಿ ಅದನ್ನ ಒಂದು ಸಮೀಕ್ಷೆ ಮಾಡಿ ಯಾವ್ಯಾವ ವರ್ಗಗಳಿಗೆ ಯಾವ್ಯಾವ ಪರ್ಸೆಂಟೇಜು ಅವಕಾಶವನ್ನು ಕಲಿಸ್ ಕೊಡಬೇಕು ಅಂತೇಳಿ ವಿಧಾನಸಭೆಯಲ್ಲಿ ಚರ್ಚೆ ಆಗಿ ಅಂಗೀಕಾರವಾದಂತಹ ಹಿಂದುಳಿದ ವರ್ಗದ ಆಯೋಗದ ವರದಿ ಯಾವ್ದಾದ್ರು ಇದ್ರೆ ಅದು ದೇವರಾಜ ಅರಸು ಅವ್ರ ಕಾಲದಲ್ಲಿ ಮಾತ್ರ.
ಹ್ಮ್ ಹ್ಮ್
ಅಲ್ಲಿಂದ ಈಚೆಗೆ ಯಾವುದೂ ಇಲ್ಲ. ತೊಂಬತ್ ಮೂರರಲ್ಲಿ ವೀರಪ್ಪ ಮೊಯ್ಲಿ ಒಂದು ಆದೇಶ ಮಾಡ್ತಾರೆ.
ಹ್ಮ್
ಒಂದು ವರ್ಷಕ್ಕೆ ಮಾತ್ರ ಅದು ಒಂದು ಮೀಸಲಾತಿಯನ್ನ ಅವರು ಮಾಡ್ತಾರೆ. ಆ ಮೀಸಲಾತಿ ಇವತ್ತು ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಕೂಡ ಅದೇ ಮೀಸಲಾತಿ ಅನ್ವಯದಲ್ಲಿ ಕೆಲವು ಮಾರ್ಪಾಡುಗಳೊಂದಿಗೆ ನಾವು ಅದನ್ನ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅನುಷ್ಠಾನ ಮಾಡ್ತಾ ಇದ್ದೀವಿ.
ಎಸ್
ಇದು ಎಷ್ಟು ಸರಿ ಅಂತಕ್ಕಂಥದ್ದು ಚರ್ಚೆ. ಇದು
ಹ್ಮ್ ಹ್ಮ್
ಸಾಮಾಜಿಕ ನ್ಯಾಯ ಅಂದ್ರೆ ಯಾರಿಗೆ ಅವಕಾಶ ಇಲ್ಲ ಅವ್ರಿಗೆ ಅವಕಾಶ ಕೊಡಬೇಕು, ನಂಬರ್ ಒನ್.
ಹ್ಮ್ ಹ್ಮ್
ನಂಬರ್ ಟು, ಹತ್ತು ವರ್ಷಗಳಿಗೊಮ್ಮೆ ಅದನ್ನ ಯಾರ್ಯಾರಿಗೆ ಅವಕಾಶ ಸಿಕ್ಕಿದೆ, ಯಾರ್ಯಾರಿಗೆ ಅವಕಾಶ ಸಿಕ್ಕಿಲ್ಲ, ಅವ್ರಿಗೆ ಅವಕಾಶ ಕಲ್ಪಿಸ್ಕೊಡ್ತಕ್ಕಂಥದ್ದು ಕೂಡ ಒಂದು ಹಿಂದುಳಿದ ವರ್ಗದ ಆಯೋಗದ ಒಂದು ನೀತಿ ನಿಯಮದಲ್ಲಿ ಅದು ಕೂಡ ಸೇರ್ಕೊಂಡಿದೆ.
ಹ್ಮ್ ಹ್ಮ್ Yes sir.
ಅದನ್ನ ನಾವು ಮಾಡ್ತಾ ಇಲ್ಲ, ಅದನ್ನ ಮಾಡಬೇಕು.
ಹ್ಮ್ ಹ್ಮ್
ಸರ್ಕಾರ ತನ್ನ ಜವಾಬ್ದಾರಿಯಿಂದ ಯಾವತ್ತೂ ಕೂಡ ಹಿಂದೆ ಹೋಗ್ಬಾರ್ದು, ಇದನ್ನ ರಾಜಕೀಯವಾಗಿ ನೋಡಬಾರ್ದು.
ಹ್ಮ್ ಹ್ಮ್
ಆಯೋಗದ ವರದಿಯನ್ನ ಪಬ್ಲಿಷ್ ಮಾಡ್ತಕ್ಕಂಥದ್ದು ಅಥವಾ ಉಪಸಮಿತಿ ನೇಮಿಸ್ತಕ್ಕಂಥದ್ದು, ಅದ್ರ ಪ್ರಕ್ರಿಯೆ ಪ್ರಾರಂಭ ಆಗಲಿ ಅಂತೇಳಿ ನಾನು ಒಂದು ಒತ್ತಾಯನ ಮಾಡ್ತೀನಿ.
ಹ್ಮ್ ಇಲ್ಲಿ ಒಂದು ಸರ್, ಇವತ್ತು ಜಾತಿ ಗಣತಿಯನ್ನ ಬಹಿರಂಗ ಪಡಿಸಿದ್ರೆ ಅದು ರಾಜಕೀಯ ವಿಪ್ಲವಗಳಾಗುತ್ತೆ.
ಹಾ
ಅದರಲ್ಲೂ ಪ್ರಮುಖವಾಗಿ ಕೆಲವು ವರ್ಗಗಳು ಅಂದ್ರೆ ರಾಜ್ಯದಲ್ಲಿ ಈ ಬಾರಿ ಅಂದ್ರೆ ಈ ಬಾರಿಯ ಫಲಿತಾಂಶ ಅಂದ್ರೆ ವಿಧಾನಸಭೆ ಫಲಿತಾಂಶದಲ್ಲಿ ಎರಡು ಪ್ರಬಲ ಜಾತಿಗಳು ನೀವು ಕಾಂಗ್ರೆಸ್ ಅನ್ನ ಕೈ ಹಿಡಿದಿದ್ದಾವೆ. ಕಾಂಗ್ರೆಸ್ ಅನ್ನ ಕೈ ಹಿಡಿದು ಅತಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲಿಸೋದಕ್ಕೆ ಕೊಟ್ಟಿದ್ದಾವೆ. ನಿಮ್ಗೂ ಕೂಡ ಅದು ಗೊತ್ತು. ಸೊ ಈ ಸಂದರ್ಭದಲ್ಲಿ ಏನಾದ್ರು ಅಂಕಿಅಂಶಗಳು ಏರುಪೇರಾದ್ರೆ ಆ ಎರಡು ಪ್ರಬಲ ಕೋಮುಗಳು ನಿಮ್ಮ ಬಗ್ಗೆ ಮುನ್ಸ್ಕೊಳ್ತವೆ ಅನ್ನೋ ಒಂದು ರಾಜಕೀಯ ಭಯದಿಂದ ಇದನ್ನ ತಡೆ ಹಿಡಿಲಾಗ್ತಾ ಇದೆಯಾ ಅಂತ.
ನೋಡಿ, ನಾನು ಅದಕ್ಕೆ ಪ್ರಥಮವಾಗಿ ಹೇಳಿದೆ, ಇಂಥವನ್ನ ರಾಜಕೀಯವಾಗಿ ನೋಡಬಾರ್ದು.
ಹ್ಮ್ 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 ಹ್ಮ್
ನೋಡೋ ಅವಶ್ಯಕತೆ ಇಲ್ಲ. ಜನಕ್ಕೆ ಸತ್ಯಾಂಶ ತಿಳಿಸ್ಬೇಕು. ಕರ್ನಾಟಕ ರಾಜ್ಯದಲ್ಲಿ ಯಾವ್ಯಾವ ವರ್ಗಗಳ ಜನಸಂಖ್ಯೆ ಎಷ್ಟಿದೆ, ಯಾರ್ಯಾರಿಗೆ ಎಷ್ಟೆಷ್ಟು ಅವಕಾಶ ಸಿಕ್ಕಿವೆ, ಯಾರ್ಯಾರಿಗೆ ಅವಕಾಶ ಸಿಕ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಸಾಮಾಜಿಕ ನ್ಯಾಯ ಅಂದ್ರೇನು? ಅವಕಾಶ ಇಲ್ಲದವರಿಗೆ ಅವಕಾಶ ಕಲ್ಪಿಸ್ಕೊಡ್ತಕ್ಕಂಥ
ಹ್ಮ್
ಅಲ್ವಾ? ಅದಕ್ಕೇನು ದೊಡ್ಡ ವ್ಯಾಖ್ಯಾನ ಬೇಕಿಲ್ಲ.
ಹೌದು ಹೌದು
ಸಾಮಾಜಿಕ ನ್ಯಾಯ ಅಂದ್ರೆ ಏನಪ್ಪಾ ಅಂತ ಹೇಳಿದ್ರೆ, ಯಾರಿಗೆ ಅವಕಾಶ ಇಲ್ಲ ಅವ್ರಿಗೆ ಅವಕಾಶ ಕಲ್ಪಿಸ್ಕೊಡ್ಬೇಕಷ್ಟೇ.
ಹ್ಮ್ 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 ಎಸ್ ಸರ್.
ಆ ದೃಷ್ಟಿಯಿಂದ ಮೊದಲು ಅಂಗೀಕಾರ ಮಾಡ್ತಕ್ಕಂಥದ್ದು, ಚರ್ಚೆ ಆಗ್ತಕ್ಕಂಥದ್ದು, ವಿರೋಧ ಆಗ್ತಕ್ಕಂಥದ್ದು, ಇವೆಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಹಜವಾದಂಥ ಪ್ರಕ್ರಿಯೆ ಇದು.
ಹ್ಮ್ ಹ್ಮ್
ಆದರೆ ಒಂದು ಸರ್ಕಾರದ ಜವಾಬ್ದಾರಿ ಏನಪ್ಪಾ ಅಂತ ಹೇಳಿದ್ರೆ, ತಾನೇ ನೇಮಿಸಿದಂಥ ಆಯೋಗದ ವರದಿಯನ್ನ ಜನಗಳ ಮುಂದೆ ಮೊದಲು ಇಡ್ಲಿ ಅವರು.
ಹ್ಮ್ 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 ಒಪ್ಕೊಳ್ಳೋದು ಬಿಡೋದು ಆಮೇಲೆ.
ಅದು ಒಪ್ಕೊಳ್ಳೋದು ಬಿಡೋದು ಆಮೇಲೆ ಚರ್ಚೆ ಆಗ್ಲಿ, ಅದ್ರ ಮೇಲೆ ವ್ಯಾಪಕವಾದ ಚರ್ಚೆ ಆಗ್ಲಿ, ಆ ಆಯೋಗದ ನ್ಯೂನತೆಗಳನ್ನ ಹೇಳಿ, ಆ ಆಯೋಗ ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂತ ಹೇಳಿ.
ಹ್ಮ್ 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 ಹ್ಮ್
ಡೆಮಾಕ್ರಸಿನಲ್ಲಿ ಅದಕ್ಕೆಲ್ಲ ಅವಕಾಶ ಇದೆ. ಆದ್ರೆ ಆಯೋಗದ ವರದಿಯನ್ನೇ ಬಚ್ಚಿಡೋದಿದೆಯಲ್ಲ, ಅದು ಸರ್ಕಾರದ ಒಂದು ಒಳ್ಳೆ ಹೆಸರು ಬರ್ತಕ್ಕಂಥ, ಯಾವುದೇ ಸರ್ಕಾರ ಆಗಿರ್ಲಿ.
ಹ್ಮ್
ನಾನು ಮೊದಲೇ ಹೇಳಿದೆ, ಇದು ರಾಜಕೀಯನೋ ರಾಜಕೀಯ ಪಕ್ಷದ್ದು ಯಾರಿಗೋ ಹೆಸರು ಬರ್ತದೆ ಅಂತ ಅದಲ್ಲ.
ಇಲ್ಲಿ ಹಾ ಎಸ್ ಎಸ್ ಹ್ಮ್
ರಾಜಕ ರಾಜಕಾರಣದ ಉದ್ದೇಶ ಮತ್ತೆ ಪ್ರಜಾಪ್ರಭುತ್ವದ ಉದ್ದೇಶನ ಏನಪ್ಪಾ ಅಂತ ಹೇಳಿದ್ರೆ, ಅವಕಾಶ ವಂಚಿತ ಜನಕ್ಕೆ ಅವಕಾಶ ಕೊಡ್ಬೇಕು ಅಂತಕ್ಕಂಥದ್ದೇ ನಮ್ಮೆಲ್ಲರ ಗುರಿ.
ಇಲ್ಲಿ ವೆಂಕಟೇಶ್ ಸರ್, ಈಗ ನಾವು ಹೌದಾ?
ಅದನ್ನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರೋದು.
ಹೌದೌದು. ಈಗ ಈಗ ಇಲ್ಲಿ ಒಂದು ಈ ಮೀಸಲಾತಿಯನ್ನ ನೀವು ಬಹಿರಂಗ ಪಡಿಸ್ತಾರೆ ಅಂದ್ರೆ ಈಗ ಒಂದು ಈಗಾಗಲೇ ಕೂಗಿದ್ವಿ ಅಂದ್ರೆ ಇದು ಬಹಳ ಹಳೆಯ ಡಾಟಾ, ಈಗಾಗಲೇ ಹತ್ತು ಹದಿನೈದು ವರ್ಷ ಆಗೋಗಿದೆ. ಸೊ ಈ ಸಾಕಷ್ಟು ಏನು ಏರುಪೇರಾಗಿದೆ. ಈ ಏರುಪೇರಾದ ಅಂಶಗಳನ್ನ ಬಿಟ್ಬಿಟ್ಟು ನೀವು ಯಾವ್ದೋ ಹಳೆಯ ಅಂಶನ ಇಟ್ಕೊಂಡು ಅದನ್ನ ಬಹಿರಂಗ ಪಡಿಸಿದ್ರೆ ಗೊಂದಲ ಸೃಷ್ಟಿ ಆಗುತ್ತೆ. ಯಾರು ಗೊಂದಲ ಆಗುತ್ತೆ? ಆ ಯಾರು ಯಾರಿಗೆ ಕಮ್ಮಿ ಅನ್ಸುತ್ತೆ, ಯಾರಿಗೆ ಜಾಸ್ತಿ ಅನ್ಸುತ್ತೆ? ಈ ಗೊಂದಲ ಸೃಷ್ಟಿ ಮಾಡಬೇಕಾ ಅನ್ನೋ ಪ್ರಶ್ನೆ ಕೂಡ ನಡೀತಾ ಇದೆ.
ನೋಡಿ, ಚರ್ಚೆ ಆಗ್ಲಿ ಅಂತ ನಾನು ಮೊದಲೇ ಹೇಳಿದೆ.
ಹ್ಮ್ ಎಸ್
ಯಾವುದನ್ನು ಕೂಡ ಒಪ್ಕೊಬೇಕು ಒಪ್ಕೋಬಾರ್ದು ಅಂತಕ್ಕಂಥ ಚರ್ಚೆ ಅಲ್ಲ.
ಹ್ಮ್ ಹ್ಮ್
ಒಂದು ಒಂದು ಆಯೋಗ, ಒಂದು ಸರ್ಕಾರ ಒಬ್ರಿಗೆ ಜವಾಬ್ದಾರಿ ವಹಿಸಿತ್ತು, ಅದು ಕಾಂತರಾಜ್ ಅವ್ರಿಗೆ ವಹಿಸಿತ್ತು, ನಂತರ ಜಯಪ್ರಕಾಶ್ ಹೆಗ್ಡೆ ಅವ್ರಿಗೂ ವಹಿಸಿತ್ತು.
ಹ್ಮ್ ಹ್ಮ್ ಹ್ಮ್
ಕಾಂತರಾಜ್ ಅವರು ವರದಿನ ಸಲ್ಲಿಕೆ ಮಾಡಿದ್ರು, ಅದಕ್ಕೆ ವರ್ಷಾನ್ಗಟ್ಲೆ ಅವರು ಕೆಲಸ ಮಾಡಿದ್ರು.
ಹ್ಮ್
ಅದು ಮೊದಲು ಪಬ್ಲಿಷ್ ಆಗ್ಲಿ, ಸರಿ ಇರ್ಲಿಲ್ಲ ಅಂತ ಹೇಳಿದ್ರೆ ಅವರು ಅದರ ದೋಷ, ಅದ್ರಲ್ಲಿ ಏನೇನು ನ್ಯೂನತೆ ಏನಿದೆ ಅದನ್ನು ಪಟ್ಟಿ ಮಾಡಿ ಸರ್ಕಾರಕ್ಕೆ ಕೇಳಲಿ,
ಹ್ಮ್ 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 ಈಗ
ಸರ್ಕಾರಕ್ಕೆ ಕೇಳಲಿ. ನಾನು ಅದನ್ನ ವಿರೋಧ ಮಾಡಬಾರ್ದು ಅಂತಲೂ ಹೇಳಲ್ಲ, ಅದರ ನ್ಯೂನತೆನ ಎತ್ತಿಡಿಬಾರ್ದು ಅಂತೂ ಹೇಳಲ್ಲ, ಸುಮ್ ಸುಮ್ನೆ ಒಪ್ಕೊಂಬಿಡಿ ಅಂತಲೂ ನಾನು ಹೇಳಲ್ಲ.
ಹ್ಮ್ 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 ಹ್ಮ್
ಆದ್ರೆ ಕಾಂತರಾಜ್ ವರದಿಯನ್ನ ಬಿಡುಗಡೆ ಮಾಡಬೇಕು.
ಹ್ಮ್
ಸರ್ಕಾರ ಇನ್ನೂರ ಎಂಬತ್ತು ಕೋಟಿ ಅಂತಾರೆ, ಆ ಮುನ್ನೂರು ಕೋಟಿ ಅಂತಾರೆ, ಸರ್ಕಾರ ಖರ್ಚು ಮಾಡಿದೆ ಅದನ್ನ.
ಹ್ಮ್ ಹ್ಮ್ ಅಲ್ವಾ?
ಬಹಳಷ್ಟು ಬಹಳಷ್ಟು ದಿನಗಳು ಅಧಿಕಾರಿಗಳು ಕೆಲಸ ಮಾಡಿದ್ದಾರೆ.
ಹ್ಮ್
ಸುಮ್ಮನೆ ಅದನ್ನ ಕೋಲ್ಡ್ ಸ್ಟೋರೇಜ್ ಅಲ್ಲಿ ಇಡ್ತಕ್ಕಂಥದ್ದು ಸರಿಯಾದಂತ ಕ್ರಮ ಅಲ್ಲ.
ಹ್ಮ್ ಹ್ಮ್
ವ್ಯಾಪಕವಾದ ಚರ್ಚೆ ಆಗಲಿ, ಒಪ್ಪೋದು ಬಿಡೋದು ಆಮೇಲೆ ಸರ್.
ಹ್ಮ್
ಅದನ್ನ ಮೊದಲು
Yes sir, yes sir. ಇಲ್ಲಿ ಇದ್ರ ಜೊತೆಗೆ ಹಾ ಇದ್ರ ಜೊತೆಗೆ ಇದು ನೀವು ಜಾತಿ ಮೀಸಲಾ ಜಾತಿ ಗಣತಿ ಬಿಟ್ಟ ತಕ್ಷಣನೇ ಈಗ ಒಳ ಮೀಸಲಾತಿ ಈಗಾಗಲೇ ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು ಇದೆಲ್ಲ ಒಳ ಮೀಸಲಾತಿ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ಮತ್ತೆ ಇನ್ನೊಂದು ಗೊಂದಲ ಸೃಷ್ಟಿ ಆಗುತ್ತಾ ಇದರಿಂದ?
ನೋಡಿ ಸರ್, ಗೊಂದಲ ಮಾಡಲೇಬೇಕು ಅಂತಂದ್ರೆ ಪ್ರತಿದಿನ ಗೊಂದಲ ಸೃಷ್ಟಿ ಮಾಡ್ಬೋದು.
ಹಾ ಹಾ ಹ್ಮ್
ಇಲ್ಲಿ ಬಹಳ ಆ, ಒಂದು ವಿಚಾರವಂತರಾಗಿ ಆ ನಾವು ನಾಲ್ಕು ಜನರ ಒಟ್ಟಿಗೆ ಇರಬೇಕು ಅನ್ನೋದು ತರ ಒಂದು ಒಂದು ದೊಡ್ಡ ಮನಸ್ಸಿರ್ಬೇಕು ಯಾವಾಗ್ಲೂ.
ಹ್ಮ್ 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 ಹ್ಮ್
ನ್ಯೂನತೆ ಹುಡ್ಕೋದಲ್ಲ, ಅರ್ಥ ಆಯ್ತಾ ಸರ್?
ಹ್ಮ್ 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 ಎಸ್ ಎಸ್
ಅದರಿಂದ ಅದೇನೇ ಆಗ್ಲಿ, ಅದು ಯಾರು ಏನೇನು ಹೇಳ್ತಾರೆ ಅನ್ನೋದ್ರ ಬಗ್ಗೆ ಚರ್ಚೆ ಅದು ಮಾಡ್ಲಿ, ಅವರು ವಿರೋಧ ಮಾಡ್ಲಿ, ಪರ ಮಾಡ್ಲಿ, ಏನಾದ್ರೂ ಆಗ್ಲಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಸರ್ಕಾರ ವರದಿ ಮಾತ್ರ ಬಿಡುಗಡೆ ಮಾಡಬೇಕು ಅಂತೇಳಿ ರಾಜ್ಯದ ಎಲ್ಲ ಕಡೆಗಳಲ್ಲೂ ಕೂಡ ಕೂಗಿದೆ ಸರ್. ಇದಂತೂ ಸತ್ಯ.
ಎಸ್. ಈಗ ಒಳ ಮೀಸಲಾತಿ ನೀವು ಘೋಷಣೆ ಮಾಡ್ಬೇಕು ಅಂದ್ರೆ ನಿಮ್ಗೆ ಜಾತಿಗಳು ಗೊತ್ತಾಗ್ಬೇಕಲ್ಲ, ಸಂಖ್ಯೆ ಗೊತ್ತಾಗ್ಬೇಕಲ್ಲ ನಿಮ್ಗೆ ಅಲ್ವಾ?
ಹೌದು ಸರ್, ಅದು ಬಿಡುಗಡೆ ಮಾಡ್ಲಿ, ಸರಿ ಇಲ್ಲದೆ ಇದ್ರೆ ಸರಿ ಇಲ್ಲ ಅಂತ ಅವ್ರು ವೈಜ್ಞಾನಿಕವಾಗಿ ಹೇಳಲಿ, ಅವರು ಅವ್ರ ಹತ್ರ ಏನಾದ್ರು ಡಾಕ್ಯುಮೆಂಟ್ ಇದ್ರೆ ಕೊಡ್ಲಿ.
ಹ್ಮ್ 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 ಎಸ್ ಸರ್, ಎಸ್ ಸರ್.
ಹಾ ಅಲ್ವಾ ಸರ್?
ಇವತ್ತು ಸರ್ ಈಗ ನಿಮ್ಗೆ ನೀವು ನಾನು ಬಹಳ ವರ್ಷಗಳಿಂದ ತಮ್ಮನ್ನ ನೋಡಿದ್ದೀನಿ ವೆಂಕಟೇಶ್ ಸರ್. ಈಗ ಮಂಡಲ್ ಕಮಿಷನ್ ಮಂಡಲ್ ಕಮಿಷನ್ ವರದಿಯನ್ನ ಬಿಜೆಪಿ ಬಹಳ ಅತ್ಯಂತ ಉಗ್ರವಾಗಿ ಪ್ರತಿಭಟಿಸ್ತು.
ಹಾ
ಮಂಡಲ್ ವರ್ಸಸ್ ಕಮಂಡಲ್ ಅಂತ ಹೇಳಿ ಪ್ರತಿಭಟನೆ ಮಾಡಿದ್ರು.
ಹ್ಮ್
ಮೀಸಲಾತಿಯನ್ನ ಆ, ಮೀಸಲಾತಿ ಕೊಡಬಾರದು ಅಂತ ಹೇಳಿ ಜನರಿಗೆ ಒಂದು ದೊಡ್ಡ ಇಮೇಜ್ ಅಂದ್ರೆ ಯಾರ್ಯಾರು ಎಜುಕೇಟ್ ಇದಾರೋ, ಯಾರು ಮೀಸಲಾತಿಯಿಂದನೇ ಮೇಲಕ್ಕೆ ಬಂದಿರೋ ಅವರೇ ಇವತ್ತು ಮೀಸಲಾತಿ ವಿರುದ್ಧ ಮಾತಾಡುವಂತ ವಾತಾವರಣವನ್ನ ಒಂದು ಪಕ್ಷಗಳು ಸೃಷ್ಟಿ ಮಾಡಿದ್ದಾವೆ. ಸೊ ಇಂತಹ ಸಂದರ್ಭದಲ್ಲಿ ಈ ಮಂಡಲ್ ಕಮಿಷನ್ ಆದ ನಂತರ ಈಗ ಇದೇ ಜಾತಿ ಗಣತಿಯನ್ನು ಇಟ್ಕೊಂಡು ಮತ್ತೆ ನಿಮ್ಗೆ ಡ್ಯಾಮೇಜ್ ಮಾಡ್ತಕ್ಕಂಥ ಪ್ರಯತ್ನ ನಡೆಯೋದಿಲ್ವೇ?
ಈಗ ಈ ಹ್ಮ್ ಈಗ ನೋಡಿ, ಒಂದು ಒಂದು ಬದಲಾವಣೆ ತಮ್ಗೆ ಹೇಳ್ತೀನಿ.
ಹ್ಮ್
ಮೀಸಲಾತಿ ಬೇಡ ಅಂತ ಯಾರು ಹೇಳ್ತಾ ಇಲ್ಲ, ಮೀಸಲಾತಿನ ನಮಗೂ ಕೊಡಿ ಅಂತ ಕೇಳ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಇದನ್ನ ತಾವು ಗಮನಿಸಬೇಕಾದಂತ ಅಂಶ.
ಹ್ಮ್
ಯಾರು ಕೊಡಬೇಕು ಯಾರು ಕೊಡಬಾರದು ಅನ್ನೋದು ಅದು ವೈಜ್ಞಾನಿಕವಾಗಿ ಚಿಂತನೆ ಆಗ್ಬೇಕು.
ಹ್ಮ್ ಹಾಂ ಎಸ್.
ಏನ್ ಸರ್? ಆಮೇಲೆ ಮೀಸಲಾತಿ ದುರ್ಬಳಕೆ ಕೂಡ ಆಗ್ಬಾರ್ದು.
ಹ್ಮ್ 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 ಹ್ಮ್
ಯಾರಿಗೆ ಸಲ್ಲಬೇಕೋ ಅವ್ರಿಗೆ ಸಲ್ಲದಾಗ ಆ ಮೀಸಲಾತಿಗೆ ಒಂದು ಅರ್ಥ ಬರುತ್ತೆ, ಸಾಮಾಜಿಕ ನ್ಯಾಯಕ್ಕೆ ಒಂದು ಅರ್ಥ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ದುರ್ಬಳಕೆ ಆಗ್ಬಾರ್ದು ಅದು
ಹ್ಮ್ ಎಸ್ ಸರ್.
ಸರ್.
ಅಂತಿಮ ಅಂತಿಮವಾಗಿ ಸರ್, ಈಗ ಈಗ ಇವತ್ತು ಸಂಪುಟ ಸಚಿವ ಸಂಪುಟ ಏನ್ ತೀರ್ಮಾನ ತೆಗೆದುಕೊಳ್ಳುತ್ತೋ ಕಾದ್ ನೋಡೋಣ.
ಹ್ಮ್
ಸೊ ನಿಮ್ಮ ಅಂತಿಮ ನಿಮ್ಮ ಒತ್ತಾಯ ಮತ್ತು ಸರ್ಕಾರಕ್ಕೆ ಡಿಮ್ಯಾಂಡ್.
ಹ್ಮ್ ಸರ್ಕಾರಕ್ಕೆ ನಾನು ಒಬ್ಬ ಎಚ್ ಎ ವೆಂಕಟೇಶ್ನಾಗಿ, ಒಬ್ಬ ವಕೀಲ್ನಾಗಿ, ವಕ್ತಾರರು, ಕಾಂಗ್ರೆಸ್ ಪಾರ್ಟಿ ಅದು ಇದು ಎಲ್ಲ ಬಿಡಿ, ನಮ್ಮ ಸ್ಥಾನಮಾನಗಳನ್ನೆಲ್ಲ ಬಿಡಿ, ಒಬ್ಬ ವಕೀಲ್ನಾಗಿ, ಒಬ್ಬ ನಾಗರಿಕನಾಗಿ ನಾನು ಸರ್ಕಾರ ಒತ್ತಾಯ ಮಾಡ್ತೇನೆ, ಇದು ಬಿಡುಗಡೆ ಆಗ್ಬೇಕು,
ಹ್ಮ್ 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 ಹ್ಮ್
ಬಿಡುಗಡೆ ಆಗ್ಬೇಕು. ಅದ್ರ ಬಗ್ಗೆ ವ್ಯಾಪಕವಾಗಿ ಚರ್ಚೆ ಆಗ್ಲಿ, ತೊಂದರೆ ಇಲ್ಲ.
ಚರ್ಚೆ ಆಯ್ತು. ಹ್ಮ್
ಆ ನ್ಯೂನತೆ ಇದ್ರೆ ಹೇಳಿ, ಎಲ್ಲಾನು ಒಪ್ಕೋಬೇಕು ಅಂತಲೂ ನಾನೇನು ಹೇಳ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನೀವು ಅದನ್ನು ಬಿಡುಗಡೆನೆ ಆಗ್ಬೇಡ ಅಂತ ಹೇಳೋದು ಅದು ಸರಿಯಾದಂತ ಕ್ರಮ ಅಲ್ಲ
yes, thank you sir, ಮಾತನಾಡಿಕ್ಕೆ ಧನ್ಯವಾದ.
sir.
ನಮಸ್ಕಾರ.
Thank you, thank you.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.